ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಇವತ್ತು ನಾಡಿನ ಖ್ಯಾತ ವಿಮರ್ಶಕರು, ಪ್ರಬಂಧಕಾರರು, ಅನುವಾದಕರು, ಚಿಂತಕರು, ಜಾನಪದ ವಿದ್ವಾಂಸರು, ಕಾದಂಬರಿಕಾರರು, ಕಥೆಗಾರರು ಎಂದು ಪ್ರಸಿದ್ಧವಾಗಿರುವಂಥ professor H T Pote sir ಅವರ ಜೊತೆಯಲ್ಲಿದ್ದೇವೆ. ಬಯಲುನಾಡಿನ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಂಜಿಗೆಯಲ್ಲಿ ಜನಿಸಿದಂಥವರು. ಇವರು ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಕನ್ನಡ ಎಂ ಎ ಪದವಿಯನ್ನು ಹಾಗೆ ಎಂ ಫಿಲ್ ಪದವಿಯನ್ನು, ಪಿ ಎಚ್ ಡಿ ಪದವಿಯನ್ನು ಪಡೆದಂಥ ಶ್ರೀಯುತರು ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಡಿಲೀಟ್ ಪದವಿಯನ್ನು ಪಡೆದಂಥವರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ಮತ್ತು ಪ್ರಸಾರಾಂಗ ಹಾಗೂ ಪಾಲಿ ಮತ್ತು ಬೌದ್ಧ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿರುವಂಥ ಶ್ರೀಯುತರು ಕಲಾನಿಕಾಯದ ಡೀನರಾಗಿ, ವಿದ್ಯೆ ವಿಷಯಕ ಪರಿಷತ್ತಿನ ಸದಸ್ಯರಾಗಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಹಾಗೂ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಪ್ರೊಫೆಸರ್ ಎಚ್ ಟಿ ಪೋತೆಯವರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಅವರು ಪರೀಕ್ಷಾ ಕುಲ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥವರು. ಸೃಜನಶೀಲ, ವೈಚಾರಿಕ, ಜಾನಪದ ಸಾಹಿತ್ಯ, ಸಂಶೋಧನೆ, ಸಂಘಟನೆ ಹೀಗೆ ವಿವಿಧ ಪ್ರವೃತ್ತಿಗಳನ್ನು ಮೈಗೂಡಿಸಿಕೊಂಡು ಬುದ್ಧ, ಬಸವ, ಅಂಬೇಡ್ಕರ್, ಪೂಲೆ, ಪೆರಿಯರ್ ಚಿಂತನೆಯನ್ನು ಮೈಗೂಡಿಸಿಕೊಂಡು ಗಂಭೀರವಾದ ಅಧ್ಯಯನಕ್ಕೆ ತೊಡಗಿದಂಥವರು. ಆ ನೆಲೆಯಲ್ಲಿಯೇ ತಮ್ಮ ಚಿಂತನ ಮಂಥನಗಳನ್ನು ತಮ್ಮ ಬರಹದ ಮೂಲಕ, ಭಾಷಣದ ಮೂಲಕ ಜನತೆಗೆ ನೀಡಿದಂಥವರು, ನೀಡುತ್ತಿರುವಂಥವರು. ಹೈದರಾಬಾದ್ ಕರ್ನಾಟಕದ ಜನಪದ ಪ್ರದರ್ಶನ ಕಲೆಗಳು ಅನ್ನುವಂಥ ಅವರ ಸಂಶೋಧನಾ ಗ್ರಂಥ ಜಾನಪದ ಸಿಂಗಾರ, ಜಾನಪದ ಆಯಾಮಗಳು, ಸಮಾಜವು ಜಾನಪದ, ಜನಪದ ಕಲೆ, ಸಮಸ್ಯೆ ಸವಾಲುಗಳು, ಹೈದರಾಬಾದ್ ಕರ್ನಾಟಕ ಜಾನಪದ ವಾದ್ಯಗಳು, ದಲಿತ ಜಾನಪದ, ಜಾನಪದ ಜ್ಞಾನ ವಿಜ್ಞಾನ, ಕಲ್ಯಾಣ ಕರ್ನಾಟಕದ ಜಾನಪದ ವಿದ್ವಾಂಸರು, ಕರ್ನಾಟಕದ ದಲಿತ ಜಾನಪದ ವಿದ್ವಾಂಸರು, ಕನ್ನಡ ಜಾನಪದ ಶಾಸ್ತ್ರ ಇವು ಇವರ ಜಾನಪದ ಕೃತಿಗಳಾದರೆ, ಅಂಬೇಡ್ಕರ್ ಕುರಿತು ಅವರು ಪೂರ್ಣವಾಗಿ ತಮ್ಮ ಬದುಕನ್ನು ಸಮರ್ಪಿಸಿಕೊಂಡಂಥವರು. ಅಂಬೇಡ್ಕರ್ ದಲಿತ ಚಳವಳಿ, ಬುದ್ಧನೆಡೆಗೆ, ದಲಿತ ಅಂತರಂಗ, ಅವೈದಿಕ ಚಿಂತನೆ, ಜೀವಪರ ಚಿಂತನೆ, ಸಂಸ್ಕೃತಿ ಸಂಕ್ರಮಣ, ಶರಣ ಸಂಸ್ಕೃತಿ ಸಂವಾದ, ನೀರ ನೆಳಲು, ದಲಿತ ಲೋಕ, ಶರಣ ಸಂಸ್ಕೃತಿ, ಈಗ ಅಂಬೇಡ್ಕರ್ ಸಂವೇದನೆ, ರಾಮಸ್ವಾಮಿ ಪೆರಿಯಾರ್, ಮಹಾತ್ಮ ಜ್ಯೋತಿ ಬಾಪುಲೆ, ಕುಮಾರ ಕಕ್ಕಯ್ಯ ಪೋಳ, ಅಂಬೇಡ್ಕರ್ ವಾಚಿಕೆ, ಅಂಬೇಡ್ಕರ್ ಸಂವೇದನೆ, ಅಂಬೇಡ್ಕರ್ ಕಥನ, ಅಂಬೇಡ್ಕರ್ ಭಾರತ, ಅಂಬೇಡ್ಕರ್ ಪುಸ್ತಕ ಪ್ರೀತಿ, ಎಲ್ಲರ ಅಂಬೇಡ್ಕರ್, ಅಂಬೇಡ್ಕರ್ ಓದು, ಭೂದೇವತೆಗಳ ಪ್ರಣಾಳಿಕೆಗಳು, ಅಲ್ಲದೆ ಬಯಲೆಂಬ ಬಯಲು ಎಂಬ ಕಾದಂಬರಿಯನ್ನು ಕೂಡ ಬರೆದಂಥವರು. ಅದಲ್ಲದೆ ಅಂಬೇಡ್ಕರ್ ವಿಚಾರಧಾರೆಗೆ ಅನುಗುಣವಾಗಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬರೆಯುವ, ಬರದಂತೆ ಬದುಕುವಂಥ ಬಹುದೊಡ್ಡ ಸಾಹಿತಿ, ವಿಮರ್ಶಕರು, ಸಂಸ್ಕೃತಿ ಚಿಂತಕರು ಆಗಿರುವಂಥ professor H T Pote sir ಅವರು ಸಮಾಜ ಸಮಾಜದ ಕನಸು ನನಸಿಗಾಗಿ ಹಗಲಿರುಳು ಶ್ರಮಿಸ್ತಿರುವಂಥ ದೊಡ್ಡ ವಿದ್ವಾಂಸರು, ಸಾಹಿತಿಗಳು. ಅವರ ಜೊತೆಯಲ್ಲಿ ನಾವು ಇಂದಿದ್ದೇವೆ. ಸರ್, ತಮಗೆ ನಮಸ್ಕಾರಗಳು ಸರ್.
ನಮಸ್ಕಾರ.
ಈ ಒಂದು ಸರಣಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಕೂಡ ಕೋರ್ತಾ, ಸರ್, ನನಗೆ ಬಹಳ ಮುಖ್ಯವಾಗಿ ನಿಮ್ಮ ಎಲ್ಲ ಕೃತಿಗಳನ್ನು ನೋಡಿದರೆ ನಿಮ್ಮ ಕೃತಿ ಮತ್ತು ನಿಮ್ಮ ಕರ್ತವ್ಯ ಇದರ ಹಿಂದೆ ಅಂಬೇಡ್ಕರ್ ಅನ್ನುವಂಥ ಮಹಾಶಕ್ತಿ ಕೆಲಸ ಮಾಡಿರುವಂಥದ್ದು ಎಲ್ಲರಿಗೂ ಕೂಡ ತಿಳಿದಿರುವಂಥ ವಿಚಾರ. ಸರ್, ನಾನು ಬಹಳ ಮುಖ್ಯವಾಗಿ ನೀವು ಇಷ್ಟೆಲ್ಲ ಸಾಧನೆ ಮಾಡಿದರೆ ಹಿಂದೆ ಬೆನ್ನೆಲುಬಾಗಿ ನಿಂತಿರುವ ಅಂಬೇಡ್ಕರ್ ವಿಚಾರ ಶಕ್ತಿ, ವಿಚಾರಧಾರೆ ತಮ್ಮ ಬದುಕಿನ ಜೀವನದ ಅವಧಿಯಲ್ಲಿ ಯಾವಾಗ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಅಂತ ತಿಳಿಸ್ತೀರಿ ಸರ್?
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವ ಮೊದಲು ಶಿವಮೊಗ್ಗ ಕುವೆಂಪು ವಿಶ್ವವಿದ್ಯಾಲಯದವರು, ಅದರಲ್ಲೂ ವಿಶೇಷವಾಗಿ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ವತಿಯಿಂದ ಆಕಾಶವಾಣಿಯ ಜೊತೆಗೆ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಾ ಇರೋದು ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಿಮ್ಮ ಕುಲಪತಿಗಳನ್ನು, ಆಕಾಶವಾಣಿಯವರನ್ನು ನಾನು ಅಭಿನಂದಿಸ್ತೇನೆ. ಈಗ ನೀವು ಕೇಳಿದ ಪ್ರಶ್ನೆ ಬರೋದಾದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತೀಯ ಶೋಷಿತ ವರ್ಗ, ದುಡಿಯುವ ವರ್ಗದವರು ಬಹಳ ಮುಖ್ಯ ಬದುಕಾಗಿ ಸ್ವೀಕರಿಸಬೇಕಾಗಿತ್ತು. ದುರದೃಷ್ಟವಶಾತ್ ಅಂಬೇಡ್ಕರ್ ಅವರನ್ನು ಬದುಕಾಗಿ ಸ್ವೀಕರಿಸಲಿಲ್ಲ. ಹೀಗಾಗಿ ಅವರು ತೋರಿದ ಮಾರ್ಗದಲ್ಲಿ ನಮ್ಮಲ್ಲಿ ನಡೆಯೋಕ್ಕಾಗ್ತಾ ಇಲ್ಲ. ನಮಗೆ ಅಂಬೇಡ್ಕರ್ ಅವರು ಯಾವಾಗ ಪ್ರೇರಣೆ ಬೀರಿದ್ರು, ಯಾವಾಗ ಅರಿವಿಗೆ ಬಂದರು ಅನ್ನೋದಾದರೆ, ನನಗೆ ನನ್ನ ತಂದೆ ನನ್ನ ಬದುಕಿನ ಭಾಳ ದೊಡ್ಡ ಮಾರ್ಗದರ್ಶಕರವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ವಾಣ ಹೊಂದಿದ ವರ್ಷವೇ ನಮ್ಮ ತಂದೆ ಮದುವೆಯಾಗಿತ್ತು. ನನ್ನ ತಂದೆ ಆ ಕಾಲದ ಆರನೇ ಕ್ಲಾಸ್ವರೆಗೂ ಓದಂಥವ್ರು, ಕೃಷಿಕರಾಗಿದ್ದರು. ನಮಗೆಲ್ಲ ಏನು ಟೀಚ್ ಮಾಡ್ತಿದ್ರು ಅಂದರೆ, ನೋಡಪ್ಪ, ನಮ್ಮ ಸಮುದಾಯಕ್ಕಾಗಿ ದುಡಿಯುವ ವ್ಯಕ್ತಿ ಒಬ್ಬಿದ್ದ, ಅವರಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಿದ್ದೀವಿ, ಅವರನ್ನು ನಾವು ನೋಡಿಲ್ಲ ಖರೆ, ನನ್ನ ಮದುವೆ ಆದ ವರ್ಷ ಅವರು ತೀರ್ಕೊಂಡ್ರು, ಅವರು ತೀರ್ಕೊಂಡ ಮೇಲೆ ನಮ್ಮ ಬೆಳಕು ನಿಂತು ಹೋಯಿತು, ಈ ನಮ್ಮ ಈ ಬದುಕಿಗೆ ಅವರೇ ಕಾರಣ ಅಂಥೇಳಿ ನಮ್ಮ ತಂದೆಯಲ್ಲಿ ಅವ್ರನ್ನ ಸ್ಮರಿಸ್ತಿದ್ರು. ಆಮೇಲೆ ನಮ್ಮೂರು ಮಹಾರಾಷ್ಟ್ರದ ಗಡಿಯಲ್ಲಿರೋದ್ರಿಂದ ನಮ್ಮ ಅಜ್ಜ, ನಮ್ಮ ಅಕ್ಕಪಕ್ಕದವರೆಲ್ಲರೂ ಮುಂಬೈಗೆ ಉಪಜೀವನಕ್ಕೆ ದುಡಿಲಿಕ್ಕೆ ಹೋಗ್ತಾಯಿದ್ರು. ಅವ್ರ ಮೂಲಕ ಅಂಬೇಡ್ಕರ್ ಚಿಂತನೆ ವಿಜಯಪುರ ಪರಿಸರದ ಹಳ್ಳಿಗಳಿಗೆ ಬರ್ತಿತ್ತು. ಹೀಗಾಗಿ ಮೇಲಿಂದ ಮೇಲೆ ಅಂಬೇಡ್ಕರ್ ಅವರನ್ನು ನಮ್ಮ ತಂದೆ ನೆನಪಿಸ್ತಾ ಇದ್ರು. ಇನ್ನೊಂದು ಘಟನೆ ಹೇಳೋದಾದರೆ, ಕುಮಾರ್ ಕಕ್ಕಯ್ಯಪ್ಪೋಳ್ ಅಂತ ಹೇಳಿ ಚಾತುರ್ವರ್ಣ ಧರ್ಮದರ್ಶನ ಕೃತಿ ಬರೆದಂಥ ಮತ್ತು ಆಧುನಿಕ ವಚನಕಾರರಲ್ಲಿ ಒಬ್ಬ ಪ್ರಮುಖರು. ಅವರು ಇಂಡಿಗೆ ತಹಸೀಲ್ದಾರ್ ಆಗಿದ್ದರು ಎಪ್ಪತ್ತ ಎರಡು ಎಪ್ಪತ್ತ್ಮೂರು ಸಂದರ್ಭದಲ್ಲಿ. ನಾನು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದುವಾಗ ನಾವು ಊರಿಗೆ ನ್ಯಾಯಬೆಲೆ ಅಂಗಡಿಗೆ ಸಕ್ಕರೆ ಮತ್ತು ಗೋಧಿ ಅಕ್ಕಿ ತರಲಿಕ್ಕೆ ಹೋಗುವಾಗ ಅವರು ಮೂಕನ ನಾಯಕ ಅಂತ ಒಂದು ಪುಸ್ತಕ ಬರೆದಿದ್ದರು. ಆ ಪುಸ್ತಕ ಆಸಕ್ತರಿಗೆ ಅಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕ ಕೊಡ್ತಿದ್ದ.
ಅದೇ ಸಂದರ್ಭ ನನ್ನ ತಂದೆಗೆ ಒಂದು ಪುಸ್ತಕ ಕೊಟ್ಟರು ಕಕ್ಕಯ್ಯಪ್ಪಗಳವರು.
ಹ್ಮ್.
ಆ ಪುಸ್ತಕ ನನ್ನ ತಂದೆ ಓದ್ತಿದ್ರು, ನಾನು ಓದ್ತಾ ಇದ್ದೆ. ಹೀಗೆ ಅಂಬೇಡ್ಕರ್ ಅವರು ಸಹಜವಾಗಿ ನಮ್ಮ ಬದುಕಿನಲ್ಲಿ ಆ ಮೂಲಕ ಎಂಟ್ರಿ ಆದರು ಅನ್ಕಂಥದ್ದು.
ಅಂಬೇಡ್ಕರ್ ವಿಚಾರಧಾರೆ ನಿಮ್ಮೊಳಗೆ ಪ್ರವೇಶ ಪಡೀತಲ್ಲ, ಆ ಪಡೆದಂದಿನಿಂದ ನೀವು ಆ ವಿಚಾರಧಾರೆಗೆ ಅನುಸಾರವಾಗಿ ಅದನ್ನು ಅನುಷ್ಠಾನಗೊಳಿಸಿದಂಥ ಪ್ರಸಂಗಗಳನ್ನು ತಿಳಿಸಿ ಸರ್.
ನಮಗೊಂದೇ ಮಾರ್ಗ ಬಾಬಾ ಸಾಹೇಬರು ಹೇಳಿದ್ದೇನೆಂದರೆ ಶಿಕ್ಷಣ ಪಡಿಬೇಕು, ಶಿಕ್ಷಣ ಪಡೆದು ಪಟ್ಟಣ ಸೇರಬೇಕು ಅಂತಕ್ಕಂಥ.
ಹ್ಮ್. ಹ್ಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಹೆಸರಿಂದ ಅಪಮಾನ ಆಗಿದ್ದರೆ ಹೆಸರು ಚೇಂಜ್ ಮಾಡಿಕೊಡ್ರಿ, ಊರಿಂದ ಅಪಮಾನ ಆಗಿದ್ದರೆ ಊರು ಬಿಡ್ರಿ, ಧರ್ಮದಿಂದ ಅಪಮಾನ ಆಗಿದ್ದರೆ ಧರ್ಮ ಬಿಡ್ರಿ ಅಂತ ಹೇಳ್ತಾ ಇದ್ರು.
ವಾ. ಹಾಂ ಹಾಂ.
ಅದನ್ನೇ ನಾಮಾಂತರ, ಸ್ಥಳಾಂತರ, ಧರ್ಮಾಂತರ ಅಂಥೇಳಿ ಬಾಬಾ ಸಾಹೇಬ್ರ ಸಿದ್ಧಾಂತ.
ಹಾಂ ಹಾಂ.
ಅದಕ್ಕೆ ನಮ್ಮ ತಂದೆ ಹೇಳ್ತಾ ಇದ್ರು, ಏನೇ ಮಾಡ್ರಿ ಸಾಲಿ ಕಲೀರಿ, ಪಟ್ಟಣ ಸೇರ್ರಿ, ಸುಖವಾಗಿರ್ರಿ. ಈ ಹೊಲದಲ್ಲಿ, ಈ ಅಂಗಡಿಯಲ್ಲಿ, ಇಲ್ಲಿ ಹಳ್ಳಿಗಳಲ್ಲಿ ಕೆಲಸ ಮಾಡಲಿಕ್ಕೆ ನಿಮ್ಗೆ ಯಾರೂ ಬಿಡೋದಿಲ್ಲ, ಅದಕ್ಕೆ ಬಿಡ್ರಿ ಅಂತ ಹೇಳ್ತಾರೆ. ಹೀಗೆ ವಿಚಾರಗಳನ್ನು ಹೊತ್ತುಕೊಂಡು ಶಾಲಾ ಕಾಲೇಜುಗಳು ಹೋಗುವಂಥ ಸಂದರ್ಭದಲ್ಲಿ ಎಸ್ ಎಲ್ ಸಿ ಮುಗಿಸ್ಕೊಂಡೆ. ಪಿ ಯುಗೆ ವಿಜಯಪುರ ಕಾಲೇಜಿಗೆ ಹೋದಾಗ ಅಲ್ಲಿ ಸಹಜವಾಗಿ ಅದೇ ಆಗ್ತಾನೆ ಭೂಸಾ ಪ್ರಕರಣ ಮುಗಿದಿತ್ತು.
ಹ್ಮ್.
ಅಂಬೇಡ್ಕರ್ ಚಿಂತನೆ ದೇಶದಾದ್ಯಂತ ರಾಜ್ಯದಾದ್ಯಂತ ನಡೀತಾ ಇತ್ತು.
ಹ್ಮ್.
ಆವಾಗ ನಾವು ಹಾಸ್ಟೆಲ್ ವಿದ್ಯಾರ್ಥಿಗಳಾದಾಗ ನಮಗೆ ಊಟ ಸರಿಯಾಗಿ ಹಾಕಿಲ್ಲ, ಸರಿಯಾದ ಸಮಯಕ್ಕೆ ನಮಗೆ ಒಳ್ಳೆ ಫುಡ್ ಕೊಡ್ತಾ ಇಲ್ಲ ಅಂತ ಬಂದಾಗ ಪ್ರತಿಭಟನೆಗೆ ನಾವು ಡಿ ಸಿ ಆಫೀಸ್ಗೆ ಹೋಗ್ತಾ ಇದ್ವಿ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು.
ಹ್ಮ್.
ಆವಾಗ ನಾನೊಂದು ಸ್ವಲ್ಪ ಸ್ಲೋಗನ್ ಹಾಕಲಿಕ್ಕೆ ನನಗೆ ಚೆನ್ನಾಗಿ ಬರ್ತಿತ್ತು. ಹೀಗಾಗಿ ಬಾಬಾ ಸಾಹೇಬರ ಹೇಳಿರ್ತಕ್ಕಂಥ ಕೆಲವು ಸ್ಲೋಗನ್ಗಳನ್ನೆಲ್ಲ ಹೇಳೋ ಮೂಲಕ ಕಾಲೇಜ್ ವಿದ್ಯಾಭ್ಯಾಸ ಸಂದರ್ಭದಲ್ಲೇ ಅಂಬೇಡ್ಕರ್ ಅವರ ಅತಿಯಾದ ಪ್ರೇಮ ಬೆಳೀತಾ ಹೋಯಿತು.
ಹ್ಮ್.
ಬೆಳೀತಾ ಹೋಗ್ತಾ ಹೋದಂಗೆಲ್ಲ ಸಹಜವಾಗಿ ದಲಿತ ಸಂಘರ್ಷ ಸಮಿತಿಗೆ ಹತ್ತಿರ ಆದೀವಿ ನಾವು.
ಹ್ಮ್.
ಆ ದಲಿತ ಸಂಘರ್ಷ ಸಮಿತಿಯ ಕೆಲ ನಾಯಕರು ಅಥವಾ ನಮ್ಮ ಕೆಲ ನಮ್ಮ ಹಿರಿಯರು, ಬಾಬಾ ಸಾಹೇಬರು ನೋಡಿದಂಥವರು ಹಾಸ್ಟೆಲ್ಗಳಿಗೆ ಬಂದು ಅಂಬೇಡ್ಕರ್ ಅವರ ಭಾಷಣ ಮಾಡ್ತಾಯಿದ್ರು. ಆ ಪ್ರೇರಣೆಯಿಂದ ನಾವು ಅವರಂಗೆ ಓದಬೇಕು ಅನ್ನೋದು ನಮಗೆ ಅರಿವಿಗೆ ಬಂತು.
ಹ್ಮ್. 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 ಸರ್, ತಾವು ಅಂಬೇಡ್ಕರ್ ಸಂವೇದನೆ ಅಂತ ಪುಸ್ತಕ ಪ್ರಕಟಿಸ್ತೀರಿ, ಅದರ ಒಟ್ಟು ಸಾರ ಏನು ಸರ್ ಅಂಬೇಡ್ಕರ್ ಸಂವೇದನೆಯಲ್ಲಿ?
ಅಂಬೇಡ್ಕರ್ ಸಮಿತಿ ಒಟ್ಟು ಸಾರ ಏನು ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಬರೆಯೋದು ತಿಳ್ಕೊಳ್ಳೋದು ಒಂದು ಕಡೆ, ಅಂಬೇಡ್ಕರ್ ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಸಂವೇದನೆ ಅಂದ್ರೆ ಮಹಿಳೆಯರಿಗಾಗಿ ಎಷ್ಟು ಕೆಲಸ ಮಾಡಿದ್ದಾರೆ, ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿ ದಲಿತರಿಗಾಗಿ ಎಂತೆಂಥ ಹಕ್ಕುಗಳನ್ನು ಕೊಡಿಸಿದ್ದಾರೆ, ಸಾಮಾಜಿಕ ಕ್ಷೇತ್ರದ ಎಂಥ ಹಕ್ಕುಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಒ ಬಿ ಸಿಗಳಿಗೆ ಏನು ಪ್ರಯತ್ನ ಮಾಡಿ ಅಂಬೇಡ್ಕರ್ ಕೊಡಿಸಿದ್ದಾರೆ.
ಹ್ಮ್.
ಒಂದು ಸಂವಿಧಾನವನ್ನು ಬರೆಯುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿಚಯ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ದಲಿತ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟೇ ಹೇಳ್ತಾ ಇದ್ರು.
ಹ್ಮ್. ಹೌದು.
ಆದರೆ ಅಂಬೇಡ್ಕರ್ ಇಡೀ ತಮ್ಮ ಜೀವಿತದಲ್ಲಿ ಭಾರತದ ಬಹುಸಂಖ್ಯೆಯ ಜನರಿಗೆ ಪ್ರತಿಶತ ತೊಂಬತ್ತೇಳು ಪರ್ಸೆಂಟ್ ತೊಂಬತ್ತೆಂಟು ಪರ್ಸೆಂಟ್ ಜನರ ಬಿಡುಗಡೆಗಾಗಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿದರು.
ಹೌದು.
ಕೇವಲ ದಲಿತರಿಗೆ, ಕೇವಲ ಮಹಿಳೆಯರಿಗೆ, ಅದು ದಲಿತ ಮಹಿಳೆಯರಿಗೆ ಅಂತ ಎಂದೂ ಹೋರಾಟ ಮಾಡಲಿಲ್ಲ ಅವರು.
ಹ್ಮ್.
ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಅವಕಾಶಗಳು ಸಿಗಬೇಕು, ಸಮಾಜದ ಕಟ್ಟಕಡೆ ಮನುಷ್ಯನಿಗೂ ಸಮಾನತೆ ಸಿಗಬೇಕನ್ನೋ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಿದರು.
ಅದಷ್ಟೇ ಅಲ್ಲ ಸರ್, ಬರೀ ಭಾರತ ಪ್ರಜೆಗಳಲ್ಲ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ನೊಂದು ಬೆಂದವರ ಜನರಿಗೆ ಮಾರ್ಗದರ್ಶಿ ಆಗ್ತಾರೆ ಅಂಬೇಡ್ಕರ್ ಅವರ ವಿಚಾರಧಾರೆ.
ಇದ್ರ ಅದು ಖಂಡಿತವಾಗ್ಲೂ ಇದು ಅದು ಅನ್ವಯ ಆಗ್ತಾ ಇದೆ ಇವತ್ತು. ಅದಕ್ಕೇನೆ ಇವತ್ತು ಜಗತ್ತು ಅಂಬೇಡ್ಕರ್ ಅವರನ್ನು ವಿಶ್ವಜ್ಞಾನಿ ಅಂತ ಕರೆದ್ರು ಅಂತಕ್ಕಂಥ.
ಹೌದು ಹೌದು ಹೌದು. ವಿಶ್ವಜ್ಞಾನಿ ಅಂತಲೂ ಕೂಡ ಕರೆದು.
ಸೊ ಈ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಸಂವೇದನೆ ಆಗಲಿ ಬರದೆ, ಅದಾದ ಮೇಲೆ ಅಂಬೇಡ್ಕರ್ ಭಾರತ ಅಂತ ಬರದೆ. ಅಂದರೆ
ಹಾಂ ಸರ್, ಅಂಬೇಡ್ಕರ್ ಭಾರತ ನಿಮ್ಮ ಕೃತಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಅಂಬೇಡ್ಕರ್ ಭಾರತ ಅದ್ರ ಬಗ್ಗೆ ತಾವು ದಯವಿಟ್ಟು ತಿಳಿಸಿ ಸರ್.
ಸರ್, ಅಂಬೇಡ್ಕರ್ ಭಾರತ ಅನ್ನೋದನ್ನು ನಾನು ಮೂರು ಭಾಗಗಳಲ್ಲಿ ವಿಶ್ಲೇಷಣೆ ಮಾಡಿದ್ದೇನೆ.
ಹ್ಞೂ
ಮೂರು ಭಾಗಗಳು ಏನಂತಂದರೆ, ಅಂಬೇಡ್ಕರ್ ಪೂರ್ವ ಭಾರತ ಹೇಗಿತ್ತು, ಅಂಬೇಡ್ಕರ್ ಸಮಕಾಲೀನ ಭಾರತ, ಅಂಬೇಡ್ಕರ್ ಉತ್ತರದ ಭಾರತ ಅಂತ.
ಹಾಂ ಎಸ್.
ಅಂಬೇಡ್ಕರ್ ಪೂರ್ವ ಭಾರತದಲ್ಲಿ ಮನುಷ್ಯಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಬುದ್ಧ, ಮಹಾವೀರ, ಬಸವಾದಿ ಶರಣರು, ಕಬೀರ, ಅನೇಕ ಜನ ಈ ಸಮಾಜದ ಅಸ್ಪೃಶ್ಯತೆಯನ್ನು, ಮಹಿಳಾ ಶೋಷಣೆಯನ್ನು, ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕೆ ಧಾರ್ಮಿಕ ನೆಲೆಯಲ್ಲಿ ಅವರು ಬೋಧನೆ ಮಾಡಿದರು.
ಹ್ಞೂ ಹೌದು.
ಅಂಬೇಡ್ಕರ್ ಸಮಕಾಲೀನಲ್ಲಿ ಅಂಬೇಡ್ಕರ್ ಅವರು ಅವರೆಲ್ಲರ ಚಿಂತನೆಗಳನ್ನು ತಾವೇ ಒಳಗೊಳ್ಳುವ ಮೂಲಕ, ಆ ಚಿಂತನೆಯನ್ನು ಅಳವಡಿಸ್ಕೊಳ್ಳೋ ಮೂಲಕ ಈ ಕಾಲದ ಜನರಿಗೆ ಒಂದು ಸಮಾನವಾದಂಥ ಸ್ವಾತಂತ್ರ್ಯ, ಭ್ರಾತೃತ್ವ ಇರ್ತಕ್ಕಂಥ ಲಿಬರ್ಟಿ ಅಂತ ಕರಿತೀವಲ್ಲ ನಾವು, ಇಂಡಿಪೆಂಡೆನ್ಸ್ ಅಂತ ಕರಿತೀವಲ್ಲ, ಹಾಗೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನೋದನ್ನು ಕಟ್ಟಿಕೊಡ್ಲಿಕ್ಕೆ ಅಂಬೇಡ್ಕರ್ ಅವರು ಬದುಕಿನುದ್ದಕ್ಕೂ ಹೋರಾಟ ಮಾಡಿದರು.
ಎಸ್.
ಅದನ್ನು ಅಲ್ಲಿ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದಾದ ಮೇಲೆ ಅಂಬೇಡ್ಕರ್ ಉತ್ತರದಲ್ಲಿ ಅಂಬೇಡ್ಕರ್ ಅವರನ್ನು ಭಾರತ ಹೇಗೆ ನಡೆಸ್ಕೊಳ್ತು, ಅಂಬೇಡ್ಕರ್ ಉತ್ತರದಲ್ಲಿ ದಲಿತ ಚಿಂತನೆಯ ಅಂಬೇಡ್ಕರ್ ವಾದಿಗಳು ಅಂದ್ಕೊಂಡವರು ಹೇಗೆ ನಡ್ಕೊಂಡ್ರು ಅನ್ನೋದನ್ನು ಅಲ್ಲಿ ವಿಶದೀಕರಿಸಿ ಅವರ ಸಮಕಾಲೀನ ಜೊತೆ ಅಂಬೇಡ್ಕರ್ ಚಿಂತನೆಯನ್ನು ತೌಲನಿಕವಾಗಿ ಅಧ್ಯಯನ ಮಾಡಿದ್ದೇನೆ. ಸೊ ಹೀಗಾಗಿ ಅಂಬೇಡ್ಕರ್ ಭಾರತ ಅನ್ನೋದು ಕೇವಲ ದಲಿತ ಭಾರತ ಅಲ್ಲ. ಭಾರತವನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಎರಡು ದೃಷ್ಟಿಕೋನಗಳು ಬಹಳ ಮುಖ್ಯವಾಗಿ ಬೇಕು.
ಹಾಂ
ಒಂದು ಗಾಂಧಿ ದೃಷ್ಟಿಕೋನ, ಇನ್ನೊಂದು ಅಂಬೇಡ್ಕರ್ ದೃಷ್ಟಿಕೋನ.
ಓಕೆ,
ಈ ಎರಡೂ ದೃಷ್ಟಿಕೋನಗಳನ್ನ ಮೂಲಕ ಭಾರತವನ್ನು ಅರ್ಥ ಮಾಡಿಕೊಂಡ್ರೆ ನಿಜವಾದ ಭಾರತ ಅರ್ಥ ಆಗುತ್ತೆ ಅನ್ನೋದು ಆ ಹಿನ್ನೆಲೆಯಲ್ಲಿ ಆ ಕೃತಿಯಲ್ಲಿ ಅಳವಡಿಸಿದೆ.
ಅರ್ಥ ಆಗುತ್ತೆ. ಎಸ್, ಹೌದು. ನೀವು ಮತ್ತೆ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಅವರ ಪುಸ್ತಕ ಪ್ರೀತಿ ಅಂತ ತರ್ತೀರಿ, ಓದು ಅನ್ನುವಂಥ ಪುಸ್ತಕ ಪ್ರಕಟ ಮಾಡ್ತೀರಿ, ಎಲ್ಲರ ಅಂಬೇಡ್ಕರ್ ಅನ್ನುವಂಥ ಪುಸ್ತಕವನ್ನು ಕೂಡ ಪ್ರಕಟಿಸ್ತೀರಿ. ಈ ಎಲ್ಲರ ಅಂಬೇಡ್ಕರ್ ಅನ್ನುವುದ್ರ ಬಗ್ಗೆ ಅದರ ಒಟ್ಟು ತಾತ್ಪರ್ಯ ಏನು ಸರ್ ಆ ಕೃತಿ?
ಎಲ್ಲರ ಅಂಬೇಡ್ಕರ್ ಅನ್ನೋದು ಏನು ಅಂತಂದರೆ, ನನಗೆ ತಿಳುವಳಿಕೆ ಬಂದಾಗಲಿಂದಲೂ ಕೂಡ ಅಂಬೇಡ್ಕರ್ ಅವರನ್ನು ಅಸ್ಪೃಶ್ಯರ ಕೇರಿಗೆ ಸೀಮಿತಗೊಳಿಸಿದ್ದಾರೆ.
ಹ್ಞೂ
ದಲಿತರು ಅಥವಾ ನಿಮ್ನ ವರ್ಗದವರು ಅಸ್ಪೃಶ್ಯರು ಅಂದ್ಕೊಂಡವರು ಅಂಬೇಡ್ಕರ್ ನನ್ನವ ಅನ್ನುಕೊಳ್ಳೋದು ಒಂದು ಸ್ವಾಭಾವಿಕ.
ಹ್ಞೂ
ನಮ್ಮ ಸಮುದಾಯದವರು ನಮಗೆ ಮಾರ್ಗದರ್ಶಕರು, ನಮಗೆ ಜೀವ ಕೊಟ್ಟರು, ಬದುಕು ಕೊಟ್ಟರು ಅನ್ನೋದು ಒಂದು ಸರಿಯಾದ ಚಿಂತನೆ ಅದು.
ಹ್ಞೂ
ಹಾಗೆ ನೋಡಿದ್ರೆ ಅಂಬೇಡ್ಕರ್ ಸಂವಿಧಾನ ಎಲ್ಲರಿಗೂ ಬರೆದ್ರು, ಇಡೀ ದೇಶಕ್ಕಾಗಿ ಬರೆದ್ರು.
ಹೌದು ಹೌದು.
ಸೊ ಆ ಕಾರಣಕ್ಕಾಗಿ ಅಂಬೇಡ್ಕರ್ ಒಬ್ಬ ಭಾರತದ ನಾಯಕ, ಅದಕ್ಕೆ ಅಂಬೇಡ್ಕರ್ ಎಲ್ಲರೂ ಗೌರವಿಸಬೇಕು, ಅದು ಎಲ್ಲರ ಅಂಬೇಡ್ಕರ್ ಅನ್ನೋದು.
ಎಲ್ಲರ ಅಂಬೇಡ್ಕರ್. ಹೌದು. ಎಸ್, ಭಾಳ ಹೌದು ಹೌದು ಹೌದು.
ಆ ಹಿನ್ನೆಲೆಯಲ್ಲಿ ಎಲ್ಲರ ಅಂಬೇಡ್ಕರ್ ಅಂತ ಹೇಳಬೇಕಾಯ್ತು.
ಆಮೇಲೆ ತಾವು ಸೃಜನಶೀಲ ಕೃತಿಗಳನ್ನು ಬರೀತೀರಿ. ಈ ಎಲ್ಲ ಸೃಜನಶೀಲ ಸಾಹಿತ್ಯದ ಹಿಂದೆ ಅಂಬೇಡ್ಕರ್ ವಿಚಾರಧಾರೆ ಕೆಲಸ ಮಾಡಿದೆ. ನಿಮ್ಮ ಈ ಚಮ್ಮಾವಿಗೆ ಅದ್ಭುತವಾದ ಕಥಾ ಸಂಕಲನ, ಅದು ಕುವೆಂಪು ವಿಶ್ವವಿದ್ಯಾಲಯಕ್ಕೂ ಟೆಕ್ಸ್ಟ್ ಆಗಿತ್ತು, ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೂ ಕೂಡ ನಿಮ್ಮ ಈ ಕಥೆಗಳು ಟೆಕ್ಸ್ಟ್ ಆಗಿದ್ದಾವೆ, ನಿಮ್ಮ ಕೆಲವು ಲೇಖನಗಳು ಪಠ್ಯವಾಗಿದೆ. ಈ ಸೃಜನಶೀಲ ಸಾಹಿತ್ಯಕ್ಕೆ ಅಂಬೇಡ್ಕರ್ ಹೆಂಗೆ ಪ್ರಭಾವ ಬೀರಿದ ಅಂತ ಒಂದು ಎಷ್ಟು ಮಾಹಿತಿ.
ನನಗೆ ಕ್ರಿಯೇಟಿವ್ ಅಥವಾ ಸೃಜನಶೀಲ ಸಾಹಿತ್ಯ ಅಂದರೆ ಕಥೆಗಳಲ್ಲಿ ಅಂಬೇಡ್ಕರ್ ಚಿಂತನೆಯನ್ನು ತರೋದಿದೆಯಲ್ಲ, ತುಂಬ ಅದು ಕಷ್ಟದ ಕೆಲಸ.
ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು, ಪ್ರೊಫೆಸರ್ ಅರವಿಂದ್ ಮಾಲಗತ್ತಿಯವರು ಒಂದು ಮಾತು ಹೇಳ್ತಿದ್ರು, ಸಣ್ಣ ಕಥೆಗಳಲ್ಲಿ ಅಂಬೇಡ್ಕರ್ ಚಿಂತನೆಯನ್ನು ವಿಪುಲವಾಗಿ ತಂದ ಲೇಖಕರು ಯಾರಾದರೂ ಇದ್ದರೆ ಅದು ಪೋತೆಯವರು ಅಂತ ಹೇಳಿ. ಇಡೀ ಭಾರತದ ಬದುಕಿಗೆ, ಜಗತ್ತಿನ ಜನಸಮುದಾಯದ ಬದುಕಿಗಾಗಿ ಅಂಬೇಡ್ಕರ್ ಹೋರಾಟ ಮಾಡಿರೋದ್ರಿಂದ ಅಂಬೇಡ್ಕರ್ ಎಲ್ಲರ ಸ್ವತ್ತು. ಸೊ ಆ ಕಾರಣಕ್ಕಾಗಿ ನನ್ನ ಬರಹಗಳಲ್ಲಿ ಯಾವ್ಯಾವ ಕೊರತೆಗಳು ಕಂಡು ಸಾಮಾಜಿಕ ವ್ಯವಸ್ಥೆಯೊಳಗೆ ಅಸ್ಪೃಶ್ಯತೆ ಕಾರಣಕ್ಕಾಗಿ ಅಂಥಲ್ಲಿ ಒಂದು ಪಾತ್ರದ ಮೂಲಕ ಸ್ವಾಭಿಮಾನ ಹೇಗೆ ಬಿತ್ತಬೇಕು ಅನ್ನೋದಕ್ಕೆ ಅಂಬೇಡ್ಕರ್ ವಿಚಾರಗಳನ್ನು ಮಾದರಿಯಾಗಿ ತಗೊಂಡ್ಬರ್ತಿದ್ದೆ ನಾನು. ಸೊ ಆ ಕಥಾ ಸಾಹಿತ್ಯ ಮತ್ತು ನನ್ನ ಕಾದಂಬರಿಯಲ್ಲಿ ಇವತ್ತು ಅಂಬೇಡ್ಕರ್, ಬುದ್ಧ, ಬಸವಣ್ಣ ಪಾತ್ರವಾಗಿ ಅಥವಾ ಮನುಷ್ಯಮುಖಿ ಚಿಂತನೆಯ ಪ್ರತಿಪಾದಕರಾಗಿ ಅಲ್ಲಿ ಬರ್ತಾರೆ ಅಂತ.
ಹೌದು ಹೌದು ಸರ್. ನೀವು ಮತ್ತೆ ಆಮೇಲೆ ನೀವು ಗಾಂಧಿ ಪ್ರತಿಮೆ ಅಂತ ಪ್ರಬಂಧ ಸಂಕಲನ ತರ್ತೀರಿ.
ಹೌದು,
ಅಲ್ಲಿ ನೋಡಿ ಹೆಂಗೆ ಅಲ್ಲಿ ಮರ್ಜ್ ಮಾಡ್ತಾ ಇದ್ದೀರಲ್ಲ ಗಾಂಧಿ ತತ್ವ ಮತ್ತು ಅಂಬೇಡ್ಕರ್ ತತ್ವ, ಇದು ಬಹಳ ವಿಶೇಷ ಅಂತ ಅನ್ವಯಗೊಳಿಸುವಂಥ ಕೆಲಸ ಮಾಡುವಂಥದ್ದು ಇದೆಯಲ್ಲ.
ಖಂಡಿತವಾಗ್ಲು ಖಂಡಿತವಾಗ್ಲು
ಹಾಗಾಗಿ ತಾತ್ವಿಕವಾಗಿ ಅವರಿಬ್ಬರ ನಡುವೆ ಭಿನ್ನತೆಗಳಿದ್ದರೂ ಕೂಡ ಅವರು ಒಟ್ಟಾರೆ ಅಭಿವೃದ್ಧಿಯ ಇದಕ್ಕೆ ಇಬ್ಬರು ಕೂಡ ಶ್ರಮಿಸಿದ್ರು ಅನ್ನುವಂಥದ್ದು ನಿಮ್ಮ ಒಟ್ಟು ಪ್ರಬಂಧಗಳ ತಾತ್ಪರ್ಯ ಅನ್ನುವಂಥದ್ದು.
ಖಂಡಿತವಾಗ್ಲು
ಹಾಗಾಗಿ ಹೀಗೆ ತಮ್ಮ ಬಯಲೆಂಬ ಬಯಲು ಕಾದಂಬರಿ ಆಗಿರ್ಬೋದು, ರಮಾಬಾಯಿ ಅನ್ನುವಂಥ ಕಾದಂಬರಿಯನ್ನು ಕೂಡ ಪ್ರಕಟಿಸ್ತೀರಿ, ಅನುವಾದ ಮಾಡ್ತೀರಿ.
ಅನುವಾದ ಮಾಡಿದ.
ಹಾಗೆ ಈ ವಿಮರ್ಶೆ ಕ್ಷೇತ್ರದಲ್ಲಿ, ವಿಚಾರ ಸಾಹಿತ್ಯದಲ್ಲಿ ಹೀಗೆ ಸಾಕಷ್ಟು ಕೆಲಸ ಕಾರ್ಯವನ್ನು ನಿರ್ವಹಿಸಿರುವಂಥ ತಾವು ಇಡೀ ಅಂಬೇಡ್ಕರನ್ನು ಉಸಿರಾಗಿಸ್ಕೊಂಡಿರುವಂಥದ್ದು ನಿಜವಾಗ್ಲೂ ಒಂದು ಮಾದರಿ ಸರ್. ನಿಮ್ಮ ಸಾಧನೆಗಳು ಮತ್ತು ನಿಮ್ಮ ಸಾಹಿತ್ಯ ಕೃಷಿ ಇವೆಲ್ಲವೂ ಕೂಡ ನಮ್ಮ ಯುವ ಸಮುದಾಯಕ್ಕೆ ಮತ್ತು ಜನರಿಗೆ ಮತ್ತಷ್ಟು ಓದಬೇಕು ಓದಬೇಕು ಅನ್ನೋ ಒಂದು ರೀತಿಯಾದ ಪ್ರೇರಕ ಶಕ್ತಿಯಾಗಿ ನೀವು ನಿಲ್ತೀರಿ ಸರ್. ನಿಮ್ಮ ವಿಚಾರಧಾರೆಗೆ ಇದುವರೆಗೆ ನಮ್ಮ ಜೊತೆಗೆ ಹಂಚ್ಕೊಂಡಂಥ ವಿಚಾರಕ್ಕೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಸರ್. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.